ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೊಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಭಗವಂತನನ್ನು ನೋಡುವುದಕ್ಕೆ ಅಂತರಂಗ ಶುದ್ಧವಾಗಿರಬೇಕು. ಅಂತೆ ಯಾ ಮತಿಹಿ ಸಾ ಗತಿಹಿ ಎಂಬ ಒಂದು ಉಕ್ತಿ ಇರುತ್ತದೆ. ಅಂದರೆ ಅಂತ್ಯದಲ್ಲಿ, ಜೀವನದ ಅಂತ್ಯದಲ್ಲಿ ನಮ್ಮ ಮತಿ ಹೇಗಿರುತ್ತದೆಯೋ ಅದರಂತೆಯೇ ಅಲ್ಲಿಂದ ಮುಂದೆ ನಮ್ಮ ಗತಿ ಇರುತ್ತದೆ ಎಂದು. ಜನ್ಮದ ನಿಜವಾದ ಕಾರಣವನ್ನು ಶೋಧಿಸಿ ನೋಡಿದರೆ ವಾಸನೆಯಿಂದಲೇ ನಾವು ಈ ಜನ್ಮ ಮರಣದ ಚಕ್ರದಲ್ಲಿ ಸಿಲುಕಿರುತ್ತೇವೆಂದು ಕಂಡುಬರುತ್ತದೆ. ಜನ್ಮದೊಂದಿಗೆ ಮರಣವು ನಿಶ್ಚಿತವಾದದ್ದೇ. ಈ ಜನ್ಮ ಮರಣದ ಪ್ರವಾಹವು ನಿರಂತರವಾಗಿ ನಡೆದಿರುತ್ತದೆ. ವಾಸನೆ ಮೊದಲು ಅಥವಾ ಜನ್ಮ ಮೊದಲು ಎಂಬ ವಾದದಲ್ಲಿ ಬೀಳುವುದೆಂದರೆ ಬೀಜ ಮೊದಲು ಅಥವಾ ವೃಕ್ಷ ಮೊದಲು ಎಂಬಂಥ ಈವರೆಗೆ ಎಂದೂ ಮುಗಿಯದೇ ಇರುವ ಜಗತ್ತಿನ ಪ್ರಶ್ನೆಗಳ ಗೊಂದಲದಲ್ಲಿ ಬಿದ್ದಂತಾಗುತ್ತದೆ. ನಮಗೆ ಯಾವ ವಿಷಯದಲ್ಲಿ ಅಡೆತಡೆ ಉಂಟಾಗುತ್ತದೆ ಎಂಬುದನ್ನು ನೋಡಬೇಕು. ನಾವು ವಿಷಯಗಳಲ್ಲಿಯೇ ತೊಡಗಿಕೊಂಡಿರುತ್ತೇವೆ, ಅದನ್ನು ಬಿಟ್ಟು ಬಿಡಬೇಕು. ಈ ಜಗತ್ತಿನ ಪರಿಸ್ಥಿತಿಗಳಲ್ಲಿಂದಲೇ ಸತ್ಯವನ್ನು ಹೇಗೆ ತಿಳಿದುಕೊಳ್ಳಲು ಬರುತ್ತದೆ ಎಂಬುದನ್ನು ನೋಡಬೇಕು. ನಮ್ಮ ಮುಂದಿನಿಂದ ಯಾರಾದರೂ ಹೋಗುತ್ತಿರುತ್ತಾರೆ ಎಂಬುದನ್ನು ನಾವು ಅವರ ನೆರಳು ನೋಡಿ ಹೇಳುತ್ತೇವೆ. ಅದರಂತೆ ಈ ಜಗತ್ತು ಕೂಡ ನೆರಳೇ ಆಗಿರುತ್ತದೆ. ಆ ನೆರಳಿಗೆ ಇರುವ ನಿಜವಾದ ಅಧಿಷ್ಠಾನವೆಂದರೆ ಭಗವಂತನು ಆಗಿರುತ್ತಾನೆ. ನಾವು ಅವನನ್ನು ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ನಮ್ಮ ಕಣ್ಣುಗಳಲ್ಲಿ ವಿಷಯದ ಅಮಲು ಇರುವುದರಿಂದ ಸರ್ವವ್ಯಾಪಿಯಾದ ಭಗವಂತನನ್ನು ನೋಡಲು ನಮಗೆ ಬರುವುದಿಲ್ಲ. ಅವನನ್ನು ನೋಡುವುದಕ್ಕಾಗಿ ನಮ್ಮ ದೃಷ್ಟಿಯನ್ನು ನಾವು ಸುಧಾರಿಸಿಕೊಳ್ಳಬೇಕು. ನಾವು ನಮ್ಮ ಅಂತರಂಗವನ್ನು ನಿರ್ಮಲಗೊಳಿಸಿಕೊಂಡರೆ ಅಂಥ ದೃಷ್ಟಿಯು ಬರುತ್ತದೆ.
ನಾವು ಒಬ್ಬ ಹೆಣ್ಣು ಮಗಳ ಕಡೆಗೆ ನೋಡಿದರೆ ನಮ್ಮ ಅಂತಃಕರಣದ ವೃತ್ತಿಗಳು ಹೇಗೆ ಇರುತ್ತವೆಯೋ ಅವಳು ಹಾಗೆ ಕಾಣಿಸುತ್ತಾಳೆ. ಕಾಮ ಭಾವನೆ ಉಳ್ಳವನಿಗೆ ಅವಳು ಕಾಮ ಸ್ವರೂಪಳಾಗಿಯೇ ಕಾಣುತ್ತಾಳೆ. ಹಾಗೂ ಸಾತ್ವಿಕನಾದವನಿಗೆ ತಾಯಿಯಂತೆ ಕಾಣುತ್ತಾಳೆ. ಆದ್ದರಿಂದಲೇ ನಮ್ಮ ಅಂತಃಕರಣವು ಶುದ್ಧವಾಗುವವರೆಗೆ ನಮಗೆ ಸರ್ವತ್ರ ಭಗವಂತನ ದರ್ಶನ ಆಗಲಾರದು. ಭಗವಂತನನ್ನು ಎಲ್ಲ ಕಡೆಗೆ ನೋಡುವಾಗ ಅವನು ನಮ್ಮಲ್ಲಿಯೂ ಇರುತ್ತಾನೆಂದು ನೋಡಬೇಕು. ಭಗವಂತನು ಎಲ್ಲಿಯವರೆಗೆ ನಮ್ಮಲ್ಲಿ ಕಾಣುವುದಿಲ್ಲವೋ ಅಲ್ಲಿಯವರೆಗೆ ಅವನು ಬೇರೆಯವರಲ್ಲಿ ಇದ್ದದ್ದು ಕಾಣಲಾರದು. ಆದ್ದರಿಂದ ಭಗವಂತನು ಯಾವಾಗಲೂ ನಮ್ಮಲ್ಲಿ ಇರುತ್ತಾನೆಂದು ನೋಡುತ್ತಾ ಹೋಗಬೇಕು. ಸದ್ಗುರುಗಳು ಹೇಳಿದಂತೆ ನಡೆಯಬೇಕು. ಇದರಿಂದಲೇ ನಮ್ಮ ಅಭಿಮಾನವು ನಷ್ಟವಾಗುತ್ತದೆ. ಕರ್ಮ ಮಾರ್ಗದ ವಿಷಯದಲ್ಲಿ ಇರುವ ಸತ್ಪುರುಷರ ಕಿಂಚಿತ್ ಭಿನ್ನಾಭಿಪ್ರಾಯಕ್ಕೆ ಕರ್ಮ ಮಾಡುವುದರಿಂದ ಅಭಿಮಾನ ಉಂಟಾಗುತ್ತದೆ. ಹಾಗೂ ಸದ್ಗುರುಗಳ ಆಜ್ಞೆಯನ್ನು ಪಾಲನೆ ಮಾಡುವುದರಿಂದ ಅಭಿಮಾನವು ದೂರವಾಗುತ್ತದೆ ಎಂಬುದೇ ಮುಖ್ಯ ಕಾರಣವಾಗಿರುತ್ತದೆ. ಇಲ್ಲಿ ಒಂದು ಸಂಶಯ ಬರುವುದೇನೆಂದರೆ, ಗುರುಗಳಾದರೂ ನಾಮಸ್ಮರಣೆ ಮಾಡಲು ಹೇಳುತ್ತಾರೆ ಅಂದ ಮೇಲೆ ಇದು ಕರ್ಮವೇ ಅಲ್ಲವೇ? ವೈದ್ಯರು ಒಬ್ಬ ರೋಗಿಗೆ ಏನು ತಿನ್ನಬೇಡ ಎಂದು ಹೇಳಿದರು ಹಾಗೂ 3 ಮಾತ್ರೆಗಳನ್ನು ಕೊಟ್ಟು ಅವುಗಳನ್ನು 3 ಹೊತ್ತು ತೆಗೆದುಕೋ ಎಂದು ಹೇಳಿದರು. ಅದಕ್ಕೆ ಆ ರೋಗಿಯು, ನೀವು ಏನೂ ತಿನ್ನಬೇಡವೆಂದು ಹೇಳಿರುವಿರಿ, ಈ ಮಾತ್ರೆಗಳನ್ನು ತೆಗೆದುಕೋ ಎಂದು ಹೇಳುತ್ತೀರಿ, ಇದು ಹೇಗೆ ಎಂದು ಕೇಳಿದನು. ಆಗ ಆ ವೈದ್ಯರು, ನಿಮಗೆ ಈ ಮೊದಲೇ ಆದ ಅಜೀರ್ಣತೆಯನ್ನು ದೂರಗೊಳಿಸುವುದಕ್ಕಾಗಿ ಈ ಮಾತ್ರೆಗಳು ಉಪಯೋಗವಾಗುತ್ತವೆ ಎನ್ನುತ್ತಾರೆ. ಅದರಂತೆ ಗುರುಗಳು ನಮಗೆ ನಾಮಸ್ಮರಣೆ ಮಾಡಲು ಹೇಳಿರುತ್ತಾರೆ. ಅದು ಮೊದಲಿನ ವಿಷಯದ ಅನುಭವವನ್ನು ದೂರ ಮಾಡುವುದಕ್ಕಾಗಿ ಇರುತ್ತದೆ. ಯಾರು ನಮ್ಮ ವಿಷಯ ವಾಸನೆಯನ್ನು ಕಡಿಮೆ ಮಾಡಿ ನಮ್ಮಲ್ಲಿ ನಾಮದ ಪ್ರೇಮ ನಿರ್ಮಾಣ ಮಾಡುತ್ತಾರೋ ಅವರೇ ನಿಜವಾದ ಸದ್ಗುರುಗಳಾಗಿರುತ್ತಾರೆ.
ಪ್ರಪಂಚ ಹಾಗೂ ಪರಮಾರ್ಥಗಳಲ್ಲಿರುವ ವಿರೋಧವನ್ನು ನೋಡಿ ಸತ್ಪುರುಷರು ಅವುಗಳ ಹೊಂದಾಣಿಕೆ ಮಾಡುವ ಪ್ರಯತ್ನ ಮಾಡಿರುತ್ತಾರೆ. ನಾಮಸ್ಮರಣೆ ಮಾಡುತ್ತಾ ಮಾಡುತ್ತಾ ಪ್ರಪಂಚ ಮಾಡಿರಿ, ಇದೇ ಆ ಹೊಂದಾಣಿಕೆ ಆಗಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.